YouTube channel. Actually Chickpet ಹೋಗಿ ಬಂದಿದ್ದು, ವಿಡಿಯೋ ಏನೂ ಮಾಡ್ಕೊಂಡೇ ಇರಲಿಲ್ಲ. ನಾನು ಏನೆಲ್ಲ ತೊಗೊಂಬಂದೆ ಎಲ್ಲ ಹಂಗಂಗೆ ಹಂಗೆ ಇಟ್ಬಿಟ್ಟಿದ್ದೆ. ಸೊ ಅದನ್ನು ವಿಡಿಯೋ ಕೂಡ ಮಾಡೋಣ ಅಂತ ಅಂದ್ಬಿಟ್ಟು ಊರಿಗೆ ಹೋದ್ವಿ. ಊರಲ್ಲಿ ಹೊಸ್ತಿ ಅವರು ಅದು ಇದು ಎಲ್ಲ ಪ್ರೊಸೆಸ್ ಆಯಿತು. ಮತ್ತು ಚಿಕ್ಕಪೇಟೆಗೆ ಹೋದ್ವಿ. ಒಂದು ಎರಡು ಸತಿ ಚಿಕ್ಕಪೇಟೆಗೆ 3-4 ಸತಿ ಹೋಗಿ ಬಂದ್ವಿ. ಸೊ ನಾಮಕರಣದ ಶಾಪಿಂಗ್ ಅಂತ ಅಂದ್ಬಿಟ್ಟು ಹಸ್ಬೆಂಡ್ಗೆ, ನಮ್ಮ ಚಿಕ್ಕಪೇಟೆಗೆ ಏನಾಗುತ್ತೆ ಅಂದರೆ, ನಾನು ಶಾಪಿಂಗ್ ಅಂತ ಹೋದರೆ ಹಸ್ಬೆಂಡ್ಗೆ ಅವ್ರ ಬಿಸ್ನೆಸ್ಗೆ, ಅಂದರೆ ಅವ್ರ ಅಂಗಡಿಗಳಿಗೆ ಸಂಬಂಧಪಟ್ಟಂಗೆ ಅವ್ರದ್ದು ಏನಾದ್ರು ಶಾಪಿಂಗ್ ಇರುತ್ತೆ. ಎರಡೂ ಒಟ್ಟಿಗೆ ಮಾಡೋಷ್ಟ್ರಲ್ಲಿ ಇಡೀ ದಿನ ಚಿಕ್ಕಪೇಟೆಯಲ್ಲೇ ಕಳಿಯೋಕೆ ಆಗ್ಬಿಡುತ್ತೆ, ಆ ಥರ ಆಗ್ಬಿಡ್ತಿತ್ತು. ಅದಾದಮೇಲೆ ಗಂಟ್ಲು ಸ್ವಲ್ಪ ವಾಯ್ಸ್ ಹಾಳಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನೆಲ್ಲ ತೊಗೊಂಬಂದೀನಿ ಏನು ಅನ್ನೋದನ್ನ ತೋರಿಸ್ತೀನಿ. ಹಾಗೆ ಅಮ್ಮ ಏನು ಗಿಫ್ಟ್ ಕೊಟ್ಟರು, ಅಮ್ಮ ಮತ್ತು ನನ್ನ ತಮ್ಮನ ಕಡೆಯಿಂದ ಏನು ಗಿಫ್ಟ್ ಸಿಕ್ತು ನನ್ನ ಮಗನಿಗೆ ಅನ್ನೋದು ಕೂಡ ನಾನು ಈ ವಿಡಿಯೋಲ್ಲೇ ಶೇರ್ ಮಾಡ್ಕೋತೀನಿ. ಅದನ್ನು ಕೂಡ ಅವತ್ತೇ ತೊಗೊಂಡು ಬಂದಿದ್ದಲ್ಲ, ಅದಕ್ಕೋಸ್ಕರ. ಆ್ಯಕ್ಚುಲಿ ನಾಮಕರಣನ ನಾವು ಪ್ಲ್ಯಾನ್ ಮಾಡಿದಂಥದ್ದು ಮನೇಲೇ ಮಾಡೋಣ ಅಂತಂದ್ಬಿಟ್ಟು. ಸತ್ಯನಾರಾಯಣ ಪೂಜೆ ಮಾಡಿಸ್ತೀನಲ್ಲ, ಎವ್ರಿ ವರ್ಷ ಮಾಡಿಸ್ತೀವಿ. ಅದು ಲಾಸ್ಟ್ ಇಯರ್ ಮಾಡ್ಸೋಕ್ಕಾಗಿರ್ಲಿಲ್ಲ, ಯಾಕಂದರೆ ಮಗ ಪ್ರೆಗ್ನೆಂಟ್ ಇದ್ದೆ ನಾನು. ಸೊ ಪ್ರೆಗ್ನೆಂಟ್ ಇರುವಾಗ ತುಂಬ ಹೊತ್ತು ಕುತ್ಕೊಂಡಿರೋಕ್ಕಾಗಲ್ವಲ್ಲ ಅಂತ ಅಂದ್ಬಿಟ್ಟು ಮಾಡಿರಲಿಲ್ಲ. ಅದಕ್ಕೆ ಈ ಸತಿ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಪ್ಲ್ಯಾನ್ ಮಾಡಿದ್ದು ನಾಮಕರಣ ಮತ್ತು ಪೂಜೆ ಎರಡು ಒಟ್ಟಿಗೆ ಮಾಡೋಣ, ಚೆನ್ನಾಗಿರುತ್ತೆ, ಮನೇಲೇ ಮಾಡೋಣ ಅಂತ. ಆ್ಯಕ್ಚುಲಿ ಸ್ವಾಮಿಗಳನ್ನ ಕೇಳಿದ್ದಕ್ಕೆ ಸ್ವಾಮಿಗಳು ಇಲ್ಲಮ್ಮ ಹಾಲಲ್ಲೂ ಮಾಡ್ಬೋದು ಸತ್ಯನಾರಾಯಣ ಪೂಜೆ ಅಂತ ಹೇಳಿದ್ರು. ಬಟ್ ಮನೇಲಿ ಅತ್ತೆ ಇರ್ಬೋದು, ಅಮ್ಮ ಇರ್ಬೋದು, ಯಾರೇ ಹೇಳಿದ್ರು ಎಲ್ಲರೂ ಕೂಡ ಹಾಗೆ ಹೇಳ್ತಿದ್ರು, ಮನೇಲಿ ಮಾಡಿದ್ರೆ ಅದೊಂದು ಪಾಸಿಟಿವ್ ವೈಬ್ಸ್ ಮನೆಗಿರುತ್ತೆ, ನೀನೆಲ್ಲೋ ಚೌಟ್ರಿಯಲ್ಲಿ ಹೋಗಿ ಮಾಡಿದ್ರೆ ಏನು ಪ್ರಯೋಜನ, ಅದು ಬೇಡ, ಮನೇಲೇ ಮಾಡು ಅಂತ ಹೇಳಿದ್ರು. ಸರಿ ಆಯಿತು, ಮನೇಲೇ ಮಾಡೋಣ ನಾಮಕರಣನೇ ಅಂತ ಅಂದ್ಕೊಂಡೆ ನಾನು. ಹಂಗೆ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟಿದೆ ಲಾಸ್ಟ್ ಮೂಮೆಂಟ್ ತನಕನೂ. ಮೊನ್ನೆ ಇದ್ದಕ್ಕಿದ್ದಂಗೆ ಯಾಕೋ ಬೇಡ ಅಂತ ಅನಿಸ್ತು, ಯಾಕಂದರೆ ಮನೆ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮಗುನ ಇಟ್ಕೊಂಡು ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ ಅನಿಸ್ತು. ಮತ್ತು ಆದಮೇಲೆ ಕ್ಲೀನಿಂಗ್ ಎಲ್ಲ ಹೆಂಗೋ ಆಗಿಬಿಡುತ್ತೆ, ಅದಾದಮೇಲೆ ಫಂಕ್ಷನ್ ಆದಮೇಲೆ ಮತ್ತೊಂದು ಸತಿ ಪ್ರೋಸೆಸ್ಸು ಯಾಕೋ ಬೇಡ ಅಂತ ಅನಿಸ್ತು. ದೊಡ್ಡ ಮಗನಿಗೂ ಕೂಡ ಹಾಲಲ್ಲೇ ಮಾಡಿದ್ವಿ, ಸೊ ಇವನಿಗೂ ಕೂಡ ಹಾಲಲ್ಲೇ ಮಾಡ್ಬಿಡೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಸಡನ್ನಾಗಿ ಚೇಂಜ್ ಮಾಡಿದೆ. ಮತ್ತು ಸಿಕ್ಕಾಪಟ್ಟೆ ಸರ್ಚ್ ಮಾಡಿದ್ವಿ, ಹಾಲ್ಗಳು, ಚೌಟ್ರಿಗಳು ಯಾವುದು ಕೂಡ ಖಾಲಿ ಇಲ್ಲ ಅವತ್ತಿನ ಡೇಟ್ಗೆ. ನಮ್ಮ ಡೇಟ್ ಇದ್ದಿದ್ದಂಥದ್ದು ಇರೋವಂಥದ್ದು ಬಂದು ಸ್ವಲ್ಪ ಲಾಸ್ಟ್ ಡೇ ಅಂತ ಹೇಳ್ಬೋದು, ಶ್ರಾವಣದ ಲಾಸ್ಟ್ ಡೇ. ಸೊ ಅದೇನಾಯಿತು, ಎಲ್ಲ ಫಂಕ್ಷನ್ಗಳು, ಮದುವೆಗಳು, ನಾಮಕರಣಗಳು ಎಲ್ಲ ಜಾಸ್ತಿ ಇದೆ ಅಂತೆ. ಸೊ ಅದಕ್ಕೆ ಎಲ್ಲ ಹಾಲು ಕ್ಲೋಸ್ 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 ಅಂತ ಹೇಳಿದ್ರು. ಲಾಸ್ಟಿಗೆ ಒಂದು ಚೌಟ್ರಿ ಸಿಕ್ಕಿದೆ. ಸೊ ನೋಡೋಣ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಅದು ತುಂಬ ಗ್ರ್ಯಾಂಡಾಗೆಲ್ಲ ಏನು ಮಾಡ್ತಾರೆ, ನಾವು ಅಂದ್ಕೊಳ್ಳೋದು ಒಂದು 150ಯಿಂದ 200 ಮೆಂಬರ್ಸ್ ಇಷ್ಟು ಜನನ ಕರೆಯೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಹೇಗಾಗುತ್ತೆ ಫಂಕ್ಷನ್ ಏನು ಎಲ್ಲದೂ ಕೂಡ. ಅದಕ್ಕೂ ಮುಂಚೆ ಪ್ರಿಪ್ರೇಷನ್ಸ್ ಆಗಬೇಕಲ್ಲ. ಸೊ ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಏನು ಅನ್ನೋದನ್ನ ಕೂಡ ತೋರಿಸ್ತೀನಿ. ಹಾಗೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ ಇವತ್ತಿನ ಡೇ ವ್ಲಾಗ್ನ. ಫಸ್ಟಿಗೆ ಸ್ಟಾರ್ಟ್ ಮಾಡ್ತೀನಿ ನನ್ನ ಮಗನ ಡ್ರೆಸ್ಸಿಂದಾನೆ.
ನೋಡಿ, ಇದು ಬಂದು ನನ್ನ ಮಗನ ಡ್ರೆಸ್ಸು. ಸೊ ಇದನ್ನು ತೊಗೊಂಡು ಬಂದಿದ್ದು ಚಿಕ್ಕಪೇಟೆಯಿಂದ. ಚೆನ್ನಾಗಲ್ವಾ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತಿದು. ಆ್ಯಕ್ಚುಲಿ ಎಲ್ಲ ಐರನ್ ಎಲ್ಲ ಹಾಳಾಗ್ಬಿಟ್ಟಿದೆ. ನಾನು ಹಾಕಿ ನೋಡಿ ತೆಗೆದು ಹಲ್ಲೆ ಹಾಕಿ ಆ ಥರ ಎಲ್ಲ ಆಗ್ಬಿಟ್ಟಿದೆ. ಸೊ ಈಗ ಹಾಗೆ ಇಟ್ಟಿದ್ದೀನಿ, ಐರನ್ ಎಲ್ಲ ಮಾಡಬೇಕು ಮತ್ತೆ ಇನ್ನೊಂದ್ಸತಿ. ಇದು ಪೂಜೆಗೆ ಆ್ಯಕ್ಚುಲಿ ನಾನು ಸತ್ಯನಾರಾಯಣ ಪೂಜೆ ಮತ್ತು ನಾಮಕರಣ ಇಟ್ಟು ಒಟ್ಟಿಗೆ ಮಾಡೋಣ ಅಂದ್ಕೊಂಡ್ವಲ್ಲ, ಆವಾಗ ಸತ್ಯನಾರಾಯಣ ಪೂಜೆಗೆಲ್ಲ ಇದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಇದು ತೊಗೊಂಡಿದ್ದು. ಬಟ್ ಎನಿವೇಸ್ ನಾಮಕರಣ ಅಂದಾಗೂ ಪೂಜೆ ಮಾಡೇ ಮಾಡ್ತಾರಲ್ಲ, ಸೊ ಅವಾಗ ಹಾಕ್ಬಿಟ್ಟು ಅದಾದಮೇಲೆ ಬೇರೆ ಬ್ಲೇಸರ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೋದು ಹೇಗೆ ಕಾಣಿಸ್ತಾ ಇದೆ ಅಂತ, ಚೆನ್ನಾಗಿದೆಲ್ಲ. ಇದೇ ಥರ ಸೇಮ್ ಸೆಟ್ಟು ನನ್ನ ಮಗನ ಹತ್ರ, ದೊಡ್ಡವನ ಹತ್ರ ಕೂಡ ಇದೆ ಈ ಥರ. ಇದು ದೊಡ್ಡೊಂದು. ಸೊ ಇದು ಅವನ ಹತ್ರ ಇತ್ತು ಸೇಮು. ಇದು ನನ್ನ ತಮ್ಮನ ಮದುವೆಗೆ ಅಂತ ತೊಗೊಂಡಿದ್ದು, ಅಮ್ಮ ಕೊಡಿಸಿದಂಥದ್ದು. ಸೊ ಇದೇ ಸೇಮ್ ಇವನಿಗೂ ತೊಗೊಳ್ಳೋಣ, ಚೆನ್ನಾಗಿ ಕಾಣಿಸುತ್ತೆ, ಇವ್ರಿಗೂ ಕೂಡ ಮ್ಯಾಚ್ ಆಗುತ್ತೆ ಅಂತ. ಮತ್ತು ಇವನ್ಗೊಂಥರ ಸಪ್ರೇಟ್, ಇವ್ನು ಸಪ್ರೇಟ್ ಬೇರೆ ತೊಗೊಂಡ್ರೆ ಇವನಿಗೂ ಕೂಡ ತೊಗೋಬೇಕು ದೊಡ್ಡವನಿಗೆ. ಇವನು ಹಾಕೋದಿಲ್ಲ, ಅವ್ನು ಕಂಫರ್ಟಬಲ್ ಇದ್ದರೆ ಮಾತ್ರ. ಇದು ಸಿಲ್ಕ್ ಇದೆ, ರಾಮರಾಜಲ್ಲಿ ತೊಗೊಂಡಿದ್ದು, ಸಿಲ್ಕಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ, ಬಟ್ ಚೆನ್ನಾಗಿದೆ. ಪ್ರೈಸ್ ಎಷ್ಟು ಕೊಟ್ವಿ ನೆನಪಿಲ್ಲ ನನಗೆ, ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ, ನಾನು ಬಿಲ್ ನೋಡ್ಬಿಟ್ಟು ಹೇಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಸಿಲ್ಕಿ ಮಟೀರಿಯಲ್ಲು. ಏನು ಹೇಳ್ತೀವಿ, ಯೂಸ್ ಮಾಡ್ಬೋದು ಎಷ್ಟೇ ಸತಿ ಆದರೂ, ಡ್ರೈ ಕ್ಲೀನ್ಗೆಲ್ಲ ಕೊಟ್ಬಿಟ್ಟು ಯೂಸ್ ಮಾಡ್ಕೋಬೋದು. ಇದು ಫಸ್ಟ್ ಔಟ್ಫಿಟ್ಟು. ಇಬ್ಬರದು ಸೇಮ್ ಇರಲಿ, ನನಗೊಂದು ಆಸೆ, ಇಬ್ಬರದು ಚೆನ್ನಾಗಿರಲಿ, ಚೆನ್ನಾಗಿರುತ್ತೆ ಒಂಥರ ಅಂದ್ಬಿಟ್ಟು. ನೋಡ್ಬೋದು ಈ ಥರ ಇಬ್ಬರದು ಕೂಡ, ಇವರಿಬ್ಬರದು ಸೇಮು, ನಂದು ಹಸ್ಬೆಂಡ್ದು ಸೇಮು. ಅದನ್ನು ಇನ್ನೊಂದು ಬ್ಲಾಗಲ್ಲಿ ತೋರಿಸ್ತೀನಿ. ನನ್ನ ಬ್ಲೌಸ್ ಎಲ್ಲ ಸ್ಟಿಚ್ ಆದಮೇಲೆ ಅದನ್ನು ನೀಟಾಗಿ ಒಂದ್ಸತಿ ತೋರಿಸ್ತೀನಿ. ನೋಡ್ಬೋದು ಈ ಥರ ಚೆನ್ನಾಗಿದೆ ಅಲ್ವಾ? ಈ ಔಟ್ಫಿಟ್ಟು ಇಬ್ಬರದು ಕೂಡ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಈ ಥರ ತೊಗೊಂಡಿದ್ದೀನಿ. ಅದಕ್ಕೆ ಮ್ಯಾಚಿಂಗು ಶೂಸ್ ಕೂಡ ತೊಗೊಂಡಿದ್ದೀನಿ. ಇಬ್ಬರಿಗೂ ಸೇಮ್ ಒಂದೇ ಥರ ಬೇಕು ಅಂದ್ಬಿಟ್ಟು ಅದನ್ನು ಹುಡುಕಿದೆ, ಈ ಥರ ಸಿಗಲಿಲ್ಲ ಇವನಿಗೆ. ಈ ಥರ ಇತ್ತು, ಬಟ್ ಇದೊಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು ಅವನಿಗೆ. ಶೂಸ್ ಕೂಡ ಇಬ್ಬರಿಗೂ ತೊಗೊಂಡೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದು ಪುಟ್ಟಾಗಿ ಎಷ್ಟು ಚೆನ್ನಾಗಿದೆ ನೋಡಿ ಶೂಸು, ಸಖತ್ ಕ್ಯೂಟ್ ಅಂತ ಅನಿಸ್ತು ನನಗೆ. ಸೊ ಇದೆರಡು ಶೂಸು ಇದೇ ಥರ ಸೇಮ್ ಹಸ್ಬೆಂಡ್ಗೂ ಕೂಡ ತೊಗೊಂಡೆ, ಚೆನ್ನಾಗಿದೆ ಅಲ್ವಾ? ಇದೊಂದು ತೊಗೊಂಡ್ವಿ. ಇದಕ್ಕೆ 300 ಏನೋ ಕೊಟ್ಟೆ, ನೆನಪಿಲ್ಲ. ಚೆನ್ನಾಗಿದೆ ಅಲ್ವಾ? ಇದಕ್ಕೆ 700 600 ಎಷ್ಟೋ ಕೊಟ್ವಿ, ಇದಕ್ಕೆ 300 ಕೊಟ್ವಿ. ಅದಾದಮೇಲೆ ರಿಟರ್ನ್ ಗಿಫ್ಟ್ಸ್ಗೆ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡ್ವಿ. ಗ್ಲಾಸ್ ಜಾರು ವಿತ್ ಈ ಥರ ಲಿಡ್ ಬರುತ್ತೆ, ಚೆನ್ನಾಗಿದೆ. ಇದೊಂಥರ ಬಾಕ್ಸ್ ಪ್ಯಾಕಿಂಗು. ಇದರಲ್ಲಿ ಏನು ತೊಗೊಂಡೆ ಅಂತ ತೋರಿಸಿಲ್ಲ ಅಂತ ಅನ್ಕೋತೀನಿ, ಅದಕ್ಕೆ ಇದೊಂದು ರಿಟರ್ನ್ ಗಿಫ್ಟ್ನ ತೊಗೊಂಡ್ವಿ. ಒಂದು ಇದು ಇದು ಬ್ಲೇಸರು. ಸೊ ಇದು ಕೂಡ ಅಷ್ಟೇ, ಇದು ದೊಡ್ಡವನಿಗೆ, ಇದು ಚಿಕ್ಕವನಿಗೆ. ಚೆನ್ನಾಗಿ ಕಾಣಿಸ್ತಿತ್ತು ನನಗೆ. ಕಲರ್ ತುಂಬ ಇಷ್ಟ ಆಯಿತು. ಅಲ್ಲಿ ಅವನ್ನೆಲ್ಲ ವೇರ್ ಮಾಡಿ ನೋಡಿದ್ದಕ್ಕೂ ಇದು ಸಕ್ಕತ್ತಾಗಿ ಕಾಣಿಸ್ತಿತ್ತು ಕಲರು. ಅದಕ್ಕೆ ಇದನ್ನು ತೊಗೊಂಡ್ವಿ ಇಬ್ಬರಿಗೂ ಕೂಡ. ನನ್ನ ಐಡಿಯಾ ಏನಂತಂದರೆ, ಇದು ಕೋಟ್ ಬಿಚ್ಬಿಟ್ರು ಕೂಡ, ಬಿಸಿ ಅಂತ ಕೋಟ್ ಬಿಚ್ಬಿಡ್ತಾರೆ ಯೂಶ್ವಲಾಗಿ, ಬಂದ ಕಾಲ ತೊಗೊಳ್ಳೋಣ ಅಂದ್ಕೊಂಡೆ. ಅದು ಕೋಟ್ನ ಬಿಚ್ಬಿಟ್ರು ಕೂಡ ಈ ಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನೋಡಿ, ಈ ಥರ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಬಂದ ಕಾಲ ತೊಗೊಂಡ್ರೆ ಸಿಂಗಲ್ ಪೀಸ್ ಇರುತ್ತೆ. ಬಿಸಿ ನನ್ನ ಮಗನಿಗೆ, ಚಿಕ್ಕವನಿಗೆ ಸಿಕ್ಕಾಪಟ್ಟೆ ಬಿಸಿ ಅವನಿಗೆ. ಅದಕ್ಕೆ ಎಷ್ಟೊಂದು ಇಟ್ಕೊಳ್ತಾನೋ ಇಲ್ವೋ ಗೊತ್ತಿಲ್ಲ ಅವನಿಗೆ. ಸುಮ್ಮನೆ ಯಾಕೆ ಈ ಥರ ತೊಗೊಂಬಿಡೋಣ ನೋಡಿ, ಈ ಥರ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ಈ ಥರ ಹಾಕಿದ್ರೆ ಅಂತ ಅಂದ್ಬಿಟ್ಟು ಈ ಥರದನ್ನ ತೊಗೊಂಡಿದ್ದೀನಿ. ಬ್ಲೇಸರ್ ಹಾಕ್ತೀನಿ ಇಲ್ಲೋ ಗೊತ್ತಿಲ್ಲ, ಇದಂತೂ ಚೆನ್ನಾಗಿ ಕಾಣಿಸುತ್ತೆ ಲೈಟ್ ಶೇಡಲ್ಲಿ. ನನ್ನ ಸ್ಯಾರಿನೂ ಕೂಡ ಲೈಟ್ ಗೋಲ್ಡ್ ಶೇಡ್ ಇದೆ, ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ, ತೋರಿಸ್ತೀನಿ ನೀಟಾಗಿ. ಅದಕ್ಕೆ ಇದನ್ನು ತೊಗೊಂಡೆ. ಈ ಥರ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಸೊ ಈಗ ಕಾಣಿಸ್ತಿದೆ ಇಬ್ಬರದು ಕೂಡ ಬ್ಲೇಸರು. ಸೊ ಈ ಥರ ಇದು ಪ್ರೈಸ್ ಬಂದು 2500, 2500 ಏನೋ ಕೊಟ್ವಿ. ಎರಡಕ್ಕೂ ಸೇರಿ 5600, 5800 ರುಪೀಸ್ ಏನೋ ಆಯಿತು. ಇದಕ್ಕೆ ಚೆನ್ನಾಗಿದೆ ಅಲ್ವಾ? ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನಂಗೆ. ಒಂಥರ ನೋಡೋಕ್ಕೇನೋ ಒಂಥರ ಕ್ಯೂಟ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಅದಕ್ಕೆ ಇದನ್ನ ತೊಗೊಂಡೆ. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ವೈಟ್ಗೆ ಈ ಲೈಟ್ ಕಲರು, ಡಾರ್ಕ್ ಕಲರ್ಸ್ ಎಲ್ಲ ತುಂಬ ನೋಡಿದ್ವಿ. ಆ್ಯಕ್ಚುಲಿ ನನ್ನ ಮಗನ ದೊಡ್ಡೊಂದು ಅದೇ ಇಷ್ಟ ಆಗಿದ್ದು ಡಾರ್ಕ್ ಕಲರ್ಸು, ನಾನೇ ಬೇಡ ಅಂದ್ಬಿಟ್ಟು ಈ ಕಲರ್ನ ತೊಗೊಂಡಿದ್ದು. ಅದಾದಮೇಲೆ ಜಡೆನ ತೊಗೊಂಡೆ. ಆ್ಯಕ್ಚುಲಿ ನನಗೆ ಈ ಥರದ ಜಡೆ ಹಾಕೋಬೇಕಂತ ಸಿಕ್ಕಾಪಟ್ಟೆ ಆಸೆ ಇತ್ತು ತುಂಬ ದಿನದಿಂದ. ಏನೋ ಫಂಕ್ಷನ್ಸೇ ಬಂದಿರಲಿಲ್ಲ ಹಾಕ್ಕೊಳ್ಳೋಕ್ಕೆ. ಫೈನಲಾಗಿ ಈ ಥರ ಜಡೆ ತೊಗೊಂಡಿದ್ದೀನಿ, ನೋಡ್ಬೋದು. ಈ ಥರ ಉದ್ದ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಎಷ್ಟು ಉದ್ದ ಬರುತ್ತೆ ಅಂತ ನೋಡ್ತಿದ್ದೆ. ಇದಕ್ಕೆ ನನ್ನದು ಸಿಲ್ವರ್ದು ಕುಚ್ಚಿದೆ, ಅದಕ್ಕೆ ಪಾಲಿಷ್ ಮಾಡ್ಸೋಣ, ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಬರುತ್ತೆ ನೋಡೋಣ. ಯಾವ ಥರ ಇದೆ, ಈ ಥರ ಇದೆ. ಫುಲ್ ಲಕ್ಷ್ಮಿ ಲಕ್ಷ್ಮಿ ಇದೆ ಎಲ್ಲದೂ ಕೂಡ ಚೆನ್ನಾಗಿದೆ ಅಲ್ವಾ? ಸೊ ಅದಕ್ಕೆ ಇದೊಂದು ತೊಗೊಂಡೆ. ಇದು ಆ್ಯಕ್ಚುಲಿ ನಾನು ತೊಗೊಂಡಿದ್ದು ಹೋಲ್ಸೇಲ್ ಶಾಪಲ್ಲೇ. ನಾನು ಔಟ್ಸೈಡೆಲ್ಲ ಕೇಳಿದೆ, 1500, 1800 ಈ ಥರ ಹೇಳಿದ್ರು. ನಾವು ಇದಕ್ಕೆ ಕಡಿಮೆನೇ ಕೊಟ್ಟಿದ್ದು. ಸೊ ಇದನ್ನೊಂದನ್ನು ತೊಗೊಂಡೆ. ಹಾಗೆ ಬ್ಯಾಂಗಲ್ಸ್ ತೊಗೊಂಡೆ. ಬ್ಯಾಂಗಲ್ಸ್ ನೋಡ್ಬೋದು, ಈ ಥರದ್ದು ಸೆಟ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅದು ನನಗೆ. ನಂಗೆ ಯಾವಾಗೂ ಗೋಲ್ಡು ಅದ್ರ ಜೊತೆ ಗಾಜಿನ ಬಳೆಗಳೇ ಹಾಕೊಳ್ಳೋದಲ್ವ, ಈ ಸರಿ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡೆ. ಥ್ರೆಡ್ ಬ್ಯಾಂಗಲ್ಸ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ. ಆ್ಯಕ್ಚುಲಿ ಯಾಕೋ ಬೇಡ ಅಂತ ಅನಿಸ್ತು. ಆಮೇಲೆ ಪ್ರೈಸ್ ಜಾಸ್ತಿ ಅಂತ ಅನಿಸ್ತು ನನಗೆ, ಯಾಕೆ ಬೇಡ ಅಂತಂದ್ಬಿಟ್ಟು ಈ ಥರ ತೊಗೊಂಡೆ.
ನೋಡಿ, ಈ ಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಸ್ಯಾರಿಗಂತೂ ಸಖತ್ತಾಗಿ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಅಂತ ಅನಿಸ್ತು ನನಗೆ. ಸೊ ಅದಕ್ಕೆ ಈ ಥರ ತೊಗೊಂಡೆ. ಇದು ಅಷ್ಟೇ, ಹೋಲ್ಸೇಲ್ ಶಾಪ್, ನಾವೇನು ಅಂಗಡಿಗೆ ಹಾಕ್ತೀವಲ್ಲ ಅಲ್ಲೇ ತೊಗೊಂಡಿದ್ದಂಥದ್ದು. ಸೊ ನಿಮಗೆ ಚಿಕ್ಕಪೇಟೆಯಲ್ಲಿ ಎಷ್ಟು ಶಾಪ್ಗಳಿದೆ, ಬೇಜಾನಿದೆ. ಈ ಥರದ್ದು ನಮ್ಮ ಶಾಪಲ್ಲಿ ಇರಲಿಲ್ಲ, ನಮ್ಮ ಶಾಪಲ್ಲಿ ಬೇರೆ ಥರ ಇತ್ತು. ಸೊ ಈ ಥರ ಕಾಣಿಸುತ್ತೆ, ಕಾಣಿಸ್ತಿದೆ ಈ ಥರ. ಅದು ಗೋಲ್ಡ್ ಕಲರ್ ಸ್ಯಾರಿ ಅಲ್ವಾ, ಅದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಈ ಥರ ತೊಗೊಂಡಿದ್ದೀನಿ ಬ್ಯಾಂಗಲ್ಸು. ಇದೇ ಥರ ಸೇಮ್ ಎರಡು ಹ್ಯಾಂಡ್ಸ್ಗೂ ಈ ಥರ ತೊಗೊಂಡೆ. ಇದು ಬ್ಯಾಂಗಲ್ಸ್ದೇ ಜಾಸ್ತಿನೇ ಆಯಿತು, 750ನೋ 800 ರುಪೀಸ್ ಏನೋ ಆಯಿತು ಅನಿಸುತ್ತೆ ಇದಕ್ಕೆ. ಹೋಲ್ಸೇಲ್ ಶಾಪಲ್ಲಿ ತೊಗೊಂಡಿದ್ದೆ, ನಾರ್ಮಲಾಗಿ ತೊಗೊಂಡಿದ್ರೆ ಇನ್ನೂ ಜಾಸ್ತಿ ಆಗ್ತಿತ್ತು. ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಥ್ರೆಡ್ ಬ್ಯಾಂಗಲ್ಸ್ನ ಮೆಸೇಜ್ ಮಾಡಿ ಕೇಳಿದ್ದೆ, ಅವರು 2500 ರುಪೀಸ್ ಹೇಳಿದರು ಆ ಸೆಟ್ಗೆ. ನಾನು ಮತ್ತು ನನಗೆ ಇನ್ನೊಂದು ಏನಾಗುತ್ತೆ, ನಾನು ಆ ಸ್ಯಾರಿ ಕಲರ್ ತೊಗೊಂಡ್ರೆ ಮತ್ತು ನಾನು ಯಾವತ್ತೋ ಆ ಸ್ಯಾರಿನ ವೇರ್ ಮಾಡೋದು ಇನ್ನು ಎಷ್ಟು ವರ್ಷಕ್ಕೆ ಒಂದು ವರ್ಷ ಆದರೂ ಆಗುತ್ತೆ. ಯಾಕಂದರೆ ಅಷ್ಟು ಕಾಸ್ಟ್ಲಿ ಸ್ಯಾರಿಗಳು ಯೂಶ್ವಲಾಗಿ ಎಲ್ಲೂ ಹಾಕ್ಕೊಂಡು ಹೋಗೋದಿಲ್ಲ, ಯಾವ್ದಾರ ಮದುವೆಗಳಿಗೇನೆ ಹಾಕ್ಕೊಂಡು ಹೋಗೋದು. ಸೊ ಇನ್ನು 6 ತಿಂಗಳಿಗೋ ವರ್ಷಕ್ಕೂ ಹಾಕ್ತೀನಿ, ನಾ ಬ್ಯಾಂಗಲ್ಸ್ ಅಲ್ಲೇ ಇಟ್ಟು ಯಾಕೆ ವೇಸ್ಟ್ ಮಾಡ್ಬೋದು. ಈ ಥರದ್ದಾದರೂ ತೊಗೊಂಡ್ರೆ ಇದು ಡ್ರೆಸ್ ಮೇಲೆಲ್ಲ ವೇರ್ ಮಾಡ್ಬೋದು. ಸಿಂಗಲ್ ಬ್ಯಾಂಗಲೆಲ್ಲ ಸಿಂಗಲ್ ಎಲ್ಲ ನೋಡಿ ಈ ಥರ ವೇರ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಇದು ಬೈತಲೆ ಬಟ್ಟು ನೋಡ್ಬೋದು, ಈ ಥರ ಚೆನ್ನಾಗಿದೆ ಇದೊಂಥರ. ಇದೊಂದು ತೊಗೊಂಡೆ ಈ ಥರ ಚೆನ್ನಾಗಿದೆ ಅಲ್ವಾ? ಸೊ ಬೈತಲೆ ಬಟ್ಟು ಒಂದು ತೊಗೊಂಡೆ. ಇದು ಫುಲ್ ಆ್ಯಂಟಿಕ್ ಫಿನಿಶಿಂಗ್ ಬರುತ್ತೆ. ಸೊ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಸೆಟ್ ಗೋಲ್ಡ್ ಸೆಟ್ಟೆಲ್ಲ ಹಾಕ್ಕೊಂಡ್ರು ಕೂಡ ಒಂಥರ ಚೆನ್ನಾಗಿ ಅನಿಸುತ್ತೆ ಅಂತ ಅಂದ್ಬಿಟ್ಟು ಇದು ಒಂದು ತೊಗೊಂಡೆ. ಫುಲ್ ಆ್ಯಂಟಿಕ್ ಫಿನಿಶಿಂಗ್ ಇದೆ ಇದು ಕೂಡ. ಸೊ ಚೆನ್ನಾಗಿದೆ ಅಂತ ಅನಿಸ್ತು. ಸೊ ಅದಕ್ಕೆ ಇದನ್ನು ತೊಗೊಂಡೆ. ಲಕ್ಷ್ಮಿ ಲಕ್ಷ್ಮಿ ಇದ್ಬಿಟ್ರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ನೈಲ್ಸ್ ಒಂದು ತೊಗೊಂಡೆ. ಆ್ಯಕ್ಚುಲಿ ಇದು ಅಮೆಝಾನಿಂದ ತರಿಸಿದ್ದು. ಈ ಥರ ಯೂಸ್ ಮಾಡ್ಬೋದಲ್ಲ ಅಂತ. ನೈಲ್ ಹಾರ್ಟ್ ಎಲ್ಲ ಮಾಡಿಸ್ಕೊಂಡ್ರೆ ನಾನು ಇಟ್ಕೊಳ್ಳೋಕ್ಕಾಗಲ್ಲ, ಈಗ ಮಗು ಗುಟ್ಟ ತಿನ್ಸೋಕ್ಕೆ ಅದೆಲ್ಲ. ಸೊ ಅದಕ್ಕೆ ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದೆ ಈ ಥರ. ಸೊ ಚೆನ್ನಾಗಿದೆ, ಲೈಟ್ ಕಲರೇ ಇರಲಿ ಅಂತ ಆರ್ಡ್ರ್ ಮಾಡಿದ್ದೀನಿ. ಇದ್ರ ಮೇಲೆ ನನ್ನ ಹತ್ರ ಗ್ಲಿಟರ್ದು ನೈಲ್ ಪಾಲಿಷ್ ಇದೆ, ಅದನ್ನು ಬೇಕಂದ್ರೆ ಯೂಸ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಇದನ್ನು ತರಿಸಿದ್ದೀನಿ. ಇದು ಮಧ್ಯ ಇದೊಂದು ಫಿಂಗರ್ ಮಾತ್ರ ಈ ಥರ ಬರುತ್ತೆ, ಎರಡು ಕೈಗೂ ಬರುತ್ತೆ ಈ ಥರನೇ. ಚೆನ್ನಾಗಿದೆ ಅಲ್ವಾ? ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಒಂಥರ ಚೆನ್ನಾಗಿದೆ ಅಂತ ಅನಿಸ್ತು. ಸೊ ಅದಕ್ಕೆ ಇದನ್ನು ಆರ್ಡ್ರ್ ಮಾಡಿದ್ದೀನಿ. ಹೇಗೆ ಕಾಣಿಸುತ್ತೆ ನೋಡುವ. ಇದಕ್ಕೆ 350 ರುಪೀಸ್ ಏನೋ ಪೇ ಮಾಡಿದ್ವಿ ಅಂತ ಅನ್ಕೋ, 350 ರುಪೀಸ್ ಏನೋ ಪೇ ಮಾಡಿದ್ದೀನಿ, ಅಮೆಜಾನ್ನಲ್ಲಿ ತರಿಸಿರೋದು. ಇದಕ್ಕೆ ಈ ಥರ ಗಮ್ಸ್ನ ಕೊಟ್ಟಿದ್ದಾರೆ. ಈ ಗಮ್ನ ನೈಲ್ಸಿಗೆ ಸ್ಟಿಕ್ ಮಾಡಿಬಿಟ್ಟು ಅದ್ರ ಮೇಲೆ ಸ್ಟಿಕ್ ಮಾಡೋದನ್ನ ಸ್ಟಿಕ್ ಮಾಡ್ಕೊಳ್ಳೋಕೆ ತೋರಿಸ್ತೀನಿ. ಯೂಸ್ ಮಾಡಿರ್ತೀರ ಅನ್ಕೋತೀನಿ ಅಂದರು ಯಾರು ಯೂಸ್ ಮಾಡಿಲ್ಲ. ನಾನು ಇದೇ ಫಸ್ಟ್ ಟೈಮ್ ಈ ಥರ ಯೂಸ್ ಮಾಡ್ತಾ ಇರೋದು. ರೆಗ್ಯುಲರಾಗಿ ನಮ್ಮ ಶಾಪಲ್ಲೇ ಸಿಗುತ್ತೆ ಮಾಮೂಲಿ ನೈಲ್ಸ್ ಬಂದು ಅದನ್ನ ಸ್ಟಿಕ್ ಮಾಡೋ ಥರ, ಅದೇ ಥರ ಇರುತ್ತೆ ಅನ್ಕೋತೀನಿ ಇದನ್ನು. ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು. ಈ ಥರ ಇದೆ ಇದು ಬಂದು. ಮತ್ತು ಈಗ ಗೋಲ್ಡ್ ತೋರಿಸ್ಬಿಡ್ತೀನಿ. GRTಯಲ್ಲಿ ನಾವು ತೊಗೊಂಡಿರೋದು ನಾನು ಆಲ್ರೆಡಿ ತೋರಿಸಿದ್ದೀನಿ ನಿಮಗೆ, GRTಗೆ ಹೋಗಿದ್ವಲ್ಲ ಅಲ್ಲೇ ಅಂತ. ಏನು ತೊಗೊಂಡಪ್ಪ ಅಂತಂದರೆ ಎರಡು ಗಿಫ್ಟ್ ಸಿಕ್ತು ನಮ್ಮ ಅಮ್ಮ ಮತ್ತು ನನ್ನ ತಮ್ಮನ ಕಡೆಯಿಂದ. ಸೊ ಒಂದು ಬಂದು ಚೈನ್, ಗೋಲ್ಡ್ ಚೈನು ಕತ್ತಿಗೆ. ಆ್ಯಕ್ಚುಲಿ ನಾನು ತುಂಬ ನೋಡಿದೆ, ಗೋಲ್ಡ್ ಕಡ ಎಲ್ಲ ಬರುತ್ತಲ್ಲ ಮಕ್ಕಳಿಗೆ, ಆ ಥರ ತೊಗೊಳ್ಳೋಣ ಅಂತ. ಬಟ್ ಇನ್ನೊಂದೇನೆಂದರೆ ಆ ಥರ ತೊಗೊಂಡ್ಬಿಟ್ರೆ ಅದು ಅವ್ನು ದೊಡ್ಡವನು ಆಗ್ತಾ ಆಗ್ತಾ ಅದನ್ನು ಹಾಕೋಕ್ಕಾಗೋದಿಲ್ಲ, ವೇಸ್ಟ್ ಆಗುತ್ತೆ. ಇದೆಲ್ಲ ಹೆಂಗೆ ಅಂದರೆ ನನ್ನ ಅಜ್ಜಿ ಕೊಡಿಸಿದ್ದು, ಮಾವ ಕೊಡಿಸಿದ್ದು ಅನ್ನೋ ಥರ ನೆನಪಿಗಿರುತ್ತೆ ಅವ್ರಿಗೆ. ನಾವು ಹಾಳು ಮಾಡಿ ಮಾಡಿ ಹಾಕ್ಸಿದ್ರೆ ಅದಷ್ಟು ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ನಾನು ಇದನ್ನು ತೊಗೊಂಡಿದ್ದಂಥದ್ದು. ಚೈನ್ಗಳು, ಬ್ರಾಸ್ಲೆಟ್ಸ್ ಇದೆಲ್ಲ ಅಂದರೆ ವೇಸ್ಟ್ ಆಗೋದಿಲ್ಲ, ಯಾವತ್ತೂ ಹಾಗೇ ಇರುತ್ತೆ. ಅದನ್ನು ನಾವು ಎಕ್ಸ್ಟೆಂಡ್ ಮಾಡಿಸ್ಕೊತಾ ಹೋಗ್ಬೋದು. ಅದಕ್ಕೋಸ್ಕರ ನನ್ನ ತುಂಬ ಚೈನ್ಗಳಿತ್ತು. ಆ್ಯಕ್ಚುಲಾಗಿ ನಾನು ಚೈನ್ ತೊಗೊಳೋದು ಬೇಡ ಈ ಸತಿ ಅಂತಲೇ ಅಂದ್ಕೊಂಡಿದ್ದೆ. ಅವ್ನು ಕೂಡ ಹೇಳ್ತಾ ಇದ್ದ, ನಿನಗೆ ಯೂಸ್ ಆಗೋ ಥರದ್ದು ಏನಾದರೂ ತೊಗೊಂಬಿಡು ಹೋಗಲಿ, ನೀನು ಹಾಕೋ ಚೈನ್ಸ್ ಇದ್ದರೆ ಅಂತ ಅಂದ್ಬಿಟ್ಟು ಹೇಳಿದ್ದ. ನನ್ನ ಹತ್ರ ಆಲ್ರೆಡಿ ನಾಲ್ಕಿದೆ ಚೈನು, ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ಯಾಕೋ ಅವ್ನು ನೆನಪು ಇರಲಿ, ಅವರ ಅಜ್ಜಿ ಕೊಡಿಸಿದ್ದು, ಅವ್ನು ದೊಡ್ಡವನು ಕೂಡ ಚೈನೇ ಕೊಡಿಸಿದ್ರಮ್ಮ, ಸೊ ಅದಕ್ಕೆ ಇವನಿಗೂ ಕೊಡಿಸ್ಬಿಡ್ತೀನಿ ಚೈನೇ ತೊಗೋ ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಚೈನೇ ತೊಗೊಂಡ್ಬಿಟ್ಟೆ. ಇದು ಡಿಸೈನ್ ತುಂಬ ಚೆನ್ನಾಗಿದೆ, ಒಂಥರ ನೋಡ್ಬೋದು, ಯುನಿಕ್ಕಾಗಿದೆ ಚೈನು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ದಪ್ಪ ಕೂಡ ಇದೆ. ಆ ಡಿಸೈನ್ ಕೂಡ ನೋಡಿದ ತಕ್ಷಣ ನಂಗೆ ಇಷ್ಟ ಆಗ್ಬಿಡ್ತು. ನಂಗೆ ಬೇರೆ ಯಾವುದು ಬೇಡ ಅನ್ನೋ ಥರ ಅನಿಸ್ತಾಯಿತ್ತು. ಅದಕ್ಕೆ ಇದನ್ನೇ ತೊಗೊಂಡೆ. ಚೈನು ಚೆನ್ನಾಗಿದೆ ಅಲ್ವಾ? ಹಾಕಲ್ಲ, ಸುಮ್ಮನೆ ಹಂಗೆ ಹಾಕ್ತೀನಿ. ಮತ್ತು ಏನು ಬ್ರಾಸ್ಲೈಟ್, ಚೈನು ಬ್ರಾಸ್ಲೈಟು ಎರಡೂ ಕೂಡ ತೊಗೊಂಡ್ವಿ. ಆ್ಯಕ್ಚುಲಿ ಅದು ಸೆಟ್ ಥರ ಇತ್ತು. ಅವನು ಹೇಳಿದ್ದು ಗ್ರಾಮ್ಗಿದ್ದು ಸ್ವಲ್ಪ ಕಡಿಮೆನೇ ಇತ್ತು ಇದು, ನನ್ನ ತಮ್ಮ ತಗೋ ಅಂತ ಹೇಳಿದ್ದಕ್ಕಿಂತನೂ. ಸೊ ಅದಕ್ಕೆ ಅವನು ಎರಡು ಕೂಡ ತೊಗೊಂಡ್ಬಿಡು, ಚೈನು ಬ್ರಾಸ್ಲೆಟು ಸೆಟ್ ಥರ ಇತ್ತಲ್ಲಿ ನೋಡಿ, ಎರಡು ಕೂಡ ಒಂದೇ ಡಿಸೈನು, ಚೈನು ಬ್ರಾಸ್ಲೆಟ್ ಎರಡು. ಸೊ ಅದಕ್ಕೆ ಎರಡು ಕೂಡ ತೊಗೊಂಡ್ವಿ. ಈ ಥರ ಐತೆ ಬ್ರಾಸ್ಲೆಟ್ ನೋಡಿ, ಚೆನ್ನಾಗಿ ಕಾಣಿಸುತ್ತಲ್ವ? ಇದು ನಾನು ಕೂಡ ಯೂಸ್ ಮಾಡ್ಬೋದು. ಬೇಕಂದರೆ ಒಂದು ಎರಡು ರಿಂಗ್ ಹಾಕ್ಸ್ಬೇಕಾಗುತ್ತೆ ಇದನ್ನ. ಇನ್ನೊಂದು ಎರಡು ರಿಂಗ್ ಹಾಕ್ಸಿದ್ರೆ ನಾನು ಕೂಡ ಹಾಕ್ಕೋಬೋದು. ಬೇಕಂದರೆ ಅವ್ರು ಹೇಳಿದ್ರು, ಬೇಕಂದರೆ ರಿಂಗ್ ಹಾಕ್ಕೊಡ್ತೀವಿ ಮೇಡಮ್ ಅಂತ. ಸೊ ಅದಕ್ಕೆ ಸರಿ ಇದ್ದರೆ ಇರಲಿ, ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ತೊಗೊಂಡೆ. ಚೆನ್ನಾಗಿದೆ ಅಲ್ವಾ? ಹೇಗೆ ಅನಿಸ್ತು ಅಂದ್ಬಿಟ್ಟು ಹೇಳಿ. ಎರಡು ಸೇಮ್ ಡಿಸೈನು, ಎರಡು ಕೂಡ ಒಂಥರ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನು ತಗೊಂಡೆ. ಹೇಗಿದೆ? ಈ ಥರ ಇದೆ. ಸೊ ಇದಿಷ್ಟು ನಾವು ಚಿಕ್ಕಪೇಟೆಯಿಂದ ಶಾಪಿಂಗ್ ಮಾಡ್ಕೊಂಬಂದಿದ್ದು. ತುಂಬ ಶಾಪಿಂಗ್ ಮಾಡಿದ್ವಿ ಶಾಪ್ಗೆ ಅಂತಂದ್ಬಿಟ್ಟು, ನನಗೆ ಅಂತಂದ್ಬಿಟ್ಟು ಇಷ್ಟೇ ಶಾಪಿಂಗ್ ಮಾಡಿದ್ವಿ. ಇನ್ನು ಸಣ್ಣ ಪುಟ್ಟ ಮಗುಗೆ ಏನದು ಡೈಲಿ ವೇರ್ಗೆ ಸ್ವಲ್ಪ ಒಂದಷ್ಟು ಬಟ್ಟೆ ತೊಗೊಂಡ್ವಿ. ಅದಾದಮೇಲೆ ಏನದು ಹ್ಯಾಟ್ಗಳು ಇದೆಲ್ಲ ಏನೋ ನಾವು ಸ್ವಲ್ಪ ಸಿಕ್ಕಾಪಟ್ಟದೆಲ್ಲ ತೊಗೊಂಡ್ವಿ. ಅದನ್ನೆಲ್ಲ ಏನು ಶೇರ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡು ಅದೆಲ್ಲ ಎಲ್ಲಿ ಹೋಗಿದೆ ಅಂತಲೇ ನೆನಪಿಲ್ಲ. ಆ್ಯಕ್ಚುಲಿ ಸ್ಯಾರಿಗೆ ಹಾಕೋದು ಲೇಸ್ ಕೂಡ ತೊಗೊಂಡೆ. ನಾನು ಸ್ಯಾರಿಗೆ ಲೇಸ್ ಹೊಲ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ಇವಾಗೆಲ್ಲ ಟ್ರೆಂಡಲ್ಲಿದೆ ಅಲ್ವಾ ಆ ಥರ. ಬಟ್ ಅದು ಎಲ್ಲಿ ಹಾಕಿದ್ದೀನಿ ಸಿಗ್ತಾನೇ ಇಲ್ಲ. ಯಾವ ಬ್ಯಾಗಲ್ಲಿ ಆಯ್ತು ಚಿಕ್ಕಪೇಟೆಯಿಂದ ತಂದಿದ್ದು, ಇಲ್ಲೇ ಇಟ್ಟಿದ್ದೆ, ಅದು ಎಲ್ಲಿ ಹೋಯ್ತು ಅಂತಲೇ ಗೊತ್ತಾಗ್ತಾ ಇಲ್ಲ, ಸಿಗ್ತಾ ಇಲ್ಲ. ಸೊ ನೆಕ್ಸ್ಟ್ ನಾನು ಹುಡ್ಕ್ಲೇಬೇಕಿನ್ನ, ನಾಳೆ ನಾಡಿದ್ರಲ್ಲಿ ಕೊಡಬೇಕು ಅದು ಸ್ಟಿಚಿಂಗ್ಗೆ. ಸೊ ಅವಾಗ ಹೋದಾಗ ಸಿಕ್ಕುತ್ತೆ, ಅವಾಗ ತೋರಿಸ್ತೀನಿ ನಿಮಗೆ. ಹೌದು, ಈ ಥರ ಎರಡು ಕೂಡ. ಸೊ ಎರಡು ಗಿಫ್ಟ್ ಸಿಕ್ತು ಅಂತ ಹೇಳ್ಬೋದು ನನಗೆ, ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಒಂದೇ ತೊಗೊಳ್ಳೋ ಪ್ಲ್ಯಾನ್ ಇದ್ದಿದ್ದು, ಬಟ್ ನಂಗೆ ಆ ಚೈನ್ ಡಿಸೈನ್ ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ನಾನು ಅದೇ ಇರಲಿ ಅಂತ ಅಂದ್ಕೊಂಡು, ಅದಕ್ಕೆ ಅವನು ಸರ್ ಗ್ರಾಮ್ಸ್ ಕಡಿಮೆ ಇದೆಲ್ಲ ಬರೀ ಬ್ರೇಸ್ಲೆಟ್ ಕೂಡ ತೊಗೊಂಬಿಡು ಎರಡೂ ಅಂತ ಅಂದ್ಬಿಟ್ಟು ಚೈನು ಬ್ರೇಸ್ಲೆಟ್ ಎರಡೂ ಕೂಡ ತೊಗೊಂಡ್ವಿ. ಅಜ್ಜಿ ಮತ್ತು ಮಾವನ ಕಡೆಯಿಂದ ಸಿಕ್ಕಿರುವಂತಹ ಗಿಫ್ಟು. ಸೊ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಈ ವಿಡಿಯೋ. ಸೊ ನಾನು ಏನೆಲ್ಲ ತೊಗೊಂಬಂದಿದ್ದೀನಿ ಅನ್ನೋದನ್ನ ಕಂಪ್ಲೀಟಾಗಿ ಶೇರ್ ಮಾಡಿದ್ದೀನಿ. ಹಾಗೆ ಇನ್ನು ಅದಕ್ಕೆ ಪ್ಯಾಕಿಂಗ್ ಕವರ್ಸ್ ಎಲ್ಲ ತೊಗೊಂಬಂದಿದ್ದೀನಿ ನಾವು, ತೋರಿಸ್ತೀನಿ ಅದನ್ನೆಲ್ಲ ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ, ಪ್ಯಾಕಿಂಗ್ ಮಾಡೋವಾಗ ತೋರಿಸ್ತೀನಿ. ಅದೆಲ್ಲ ಕೂಡ ಆ ರೂಮಲ್ಲಿ ಶಿಫ್ಟ್ ಮಾಡಿಬಿಟ್ಟಿದ್ದೀನಿ. ಗಿಫ್ಟ್ಗಳು ಇನ್ನೂ ಪ್ಯಾಕಿಂಗ್ ಮಾಡಬೇಕು, ಅದೆಲ್ಲ ಒಂದು ಕವರ್ಗೆ ಹಾಕಿ ಅದಕ್ಕೆ ಚಾಕ್ಲೇಟ್ಸು ಮತ್ತು ಅರಿಶಿನ ಕುಂಕುಮ ಅದೆಲ್ಲ ತೊಗೊಂಬರಕ್ಕೆ ಹೇಳಿದ್ದೀನಿ ಹಸ್ಬೆಂಡ್ಗೆ. ಒಂದು ಚಾಕ್ಲೇಟು ಮತ್ತು ಅರಿಶಿನ ಕುಂಕುಮ ಹಾಕಿ ಒಂದು ಬಾಕ್ಸ್ ಹಾಕಿ ಬಾಕ್ಸ್ನ ಬ್ಯಾಗ್ ಒಳಗೆ ಇಟ್ಬಿಟ್ಟು ಪ್ಯಾಕ್ ಮಾಡಿಬಿಡೋದು. ಅದಾದಮೇಲೆ ಫ್ರೂಟ್ಸ್ ಎಲ್ಲ ತೊಗೊಂಬರ್ಬೇಕು, ಮತ್ತು ಪ್ಲೇಟ್ ಡೆಕೋರೇಷನ್ ಮಾಡೋಕ್ಕೆ ತಿಂಡಿಗಳೆಲ್ಲ ಬೇಕಲ್ಲ, ಅದನ್ನೆಲ್ಲ ಶಾಪಿಂಗ್ ಆ್ಯಕ್ಚುಲಿ ಅಂದ್ಕೊಂಡ್ವಿ ಚಿಕ್ಕಪೇಟೆಯಲ್ಲಿ ತೊಗೊಂಬಿಡೋಣ ಅಂತ. ಬಟ್ ಟೇಸ್ಟ್ ಹೆಂಗಿರುತ್ತೆ ಏನೋ ಬೇಡ, ಇಲ್ಲೇ ತೊಗೊಳ್ಳೋಣ ಯಾರಾದರೂ ಮಾಡೋರ ಹತ್ರ ಅಂತ ಅಂದ್ಬಿಟ್ಟು ತೊಗೊಳಕ್ಕೆ ಹೋಗಲಿಲ್ಲ. ಮನೇಲಂತೂ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಅದನ್ನೆಲ್ಲ ತರಿಸಿ ಅದನ್ನೆಲ್ಲ ಪ್ಯಾಕ್ ಮಾಡೋದು, ನಾನು ರೆಡಿ ಆಗೋದು ಒಂದು ಸ್ವಲ್ಪ ಅಂದ್ಕೊಂಡಿದ್ದೀನಿ. ಸೊ ಇದಿಷ್ಟೇ ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.